ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ವಿನ್ಯಾಸ ಮತ್ತು ಅಂಕಗಳ ಹಂಚಿಕೆ, ಅದರ ಜೊತೆಗೆ ಚಿತ್ರಗಳ ಪಟ್ಟಿ. ಈ ವರ್ಷ ಪ್ರಶ್ನೆ ಪತ್ರಿಕೆ ಸುಲಭ ಆಗಲಿ ಅಂತ ತಿಳ್ಕೊಂಡು ಅದ್ರ ಜೊತೆಗೆ ಭಾಳಷ್ಟು ವಿದ್ಯಾರ್ಥಿಗಳು ಅನುತ್ತೀರ್ಣ ಆಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹನ್ನೆರಡು ಅಂಕಗಳಿಗೆ ಕೇಳ್ತಕ್ಕಂಥ ಚಿತ್ರಗಳ ಒಂದು ಪಟ್ಟಿಯನ್ನು ಈಗಾಗಲೇ ಸಿದ್ಧಪಡಿಸಿ ಪ್ರೌಢ ಪರೀಕ್ಷಾ ಮಂಡಳಿ ಬಿಟ್ಟದ. ಅವುಗಳ ಚಿತ್ರಗಳ ಪಟ್ಟಿಯನ್ನು ನೋಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆ ವಿನ್ಯಾಸ. ಅದರಲ್ಲಿ ಯಾವ ರೀತಿ ಘಟಕವಾರು ಇವುಗಳನ್ನು ಅಂಕಗಳನ್ನು ವಿಂಗಡಣೆ ಮಾಡಲಾಗಿದೆ, ನಿಗದಿಪಡಿಸಲಾಗಿದೆ ಅನ್ನೋದನ್ನು ಚರ್ಚೆ ಮಾಡೋಣ. ಮೊದಲನೇದಾಗಿ ವಿಜ್ಞಾನದಲ್ಲಿರ್ತಕ್ಕಂಥ ಒಟ್ಟು ಘಟಕಗಳನ್ನು ಪ್ರಮುಖವಾಗಿ ಮುಖ್ಯಾಂಶಗಳಾಗಿ ವಿಂಗಡಣೆ ಮಾಡಿದರು. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಲೋಹಗಳು ಮತ್ತು ಅಲೋಹಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಈ ನಾಲ್ಕು ಘಟಕಗಳನ್ನು ನಿತ್ಯ ಜೀವನದಲ್ಲಿ ಪದಾರ್ಥಗಳು ಎಂಬ ಮುಖ್ಯಾಂಶವನ್ನು ಕೊಟ್ಟು ಅದಕ್ಕೆ ಒಟ್ಟಾರೆಯಾಗಿ ಇಪ್ಪತ್ತೈದು ಅಂಕಗಳನ್ನು ಮೀಸಲಿಡಲಾಗಿದೆ. ಇನ್ನು ಜೀವ ಜಗತ್ತು ಈ ಮುಖ್ಯಾಂಶದಲ್ಲಿ ಬರ್ತಕ್ಕಂಥ ಅಧ್ಯಾಯಗಳು ಜೀವಕ್ರಿಯೆಗಳು, ನಿಯಂತ್ರಣ ಮತ್ತು ಸಹಭಾಗಿತ್ವ, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಅನುವಂಶತೆ, ಈ ನಾಲ್ಕು ಘಟಕಗಳಿಗೆ ಒಟ್ಟು ಇಪ್ಪತ್ತೈದು ಅಂಕಗಳನ್ನು ನೀಡಲಾಗಿದೆ. ಇನ್ನು ನೈಸರ್ಗಿಕ ವಿದ್ಯಮಾನಗಳು, ಇದರಲ್ಲಿ ಬರ್ತಕ್ಕಂಥ ಘಟಕಾಂಶಗಳು ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಈ ಎರಡು ಘಟಕ ಸಂಬಂಧಿಸಿದಂತೆ ಹದಿಮೂರು ಅಂಕಗಳು. ಇನ್ನು ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ, ಇದರಲ್ಲಿ ವಿದ್ಯುತ್ ಶಕ್ತಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ಈ ಘಟ ಎರಡು ಘಟಕಕ್ಕೆ ಸಂಬಂಧಿಸಿದಂತೆ ಹದಿನಾಲ್ಕು ಅಂಕಗಳನ್ನು ಮೀಸಲಿಡಲಾಗಿದೆ. ಇನ್ನು ನೈಸರ್ಗಿಕ ಸಂಪನ್ಮೂಲಗಳು ಈ ಘಟಕದಲ್ಲಿ ಬರ್ತಕ್ಕಂಥ ನಮ್ಮ ಪರಿಸರ ಈ ಘಟಕಕ್ಕೆ ಸಂಬಂಧಿಸಿದಂತೆ ಮೂರು ಅಂಕಗಳನ್ನು ನೀಡಲಾಗಿದೆ. ಒಟ್ಟಾರೆಯಾಗಿ ಎಂಬತ್ತು ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಈ ರೀತಿ ಅಂಕಗಳು ಹಂಚಿಕೆಯಾಗಿರ್ತದೆ. ಇನ್ನು ಇವನ್ನ ನಾವು ಉದ್ದಿಷ್ಟವಾರು ಅಂಕಗಳ ಹಂಚಿಕೆಯನ್ನು ಮಾಡಿದಾಗ ಸ್ಮರಣೆ, ತಿಳುವಳಿಕೆ, ಅನ್ವಯ, ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಮೀಸಲಿಡಾಗಿರ್ತಕ್ಕಂಥ ಅಂಶಗಳು ಸ್ಮರಣೆಗೆ ಸಂಬಂಧಿಸಿದಂತೆ ಹದಿನಾರು ಅಂಕಗಳು, ಅಂದರೆ ಶೇಕಡ ಇಪ್ಪತ್ತರಷ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಶೇಕಡ ಇಪ್ಪತ್ತರಷ್ಟು ಇಡಲಾಗಿದೆ. ತಿಳುವಳಿಕೆಗೆ ಸಂಬಂಧಿಸಿದಂತೆ ಮೂವತ್ತೆರಡು ಅಂಕ, ಅಂದರೆ ಶೇಕಡ ನಲವತ್ತು ಪರ್ಸೆಂಟ್. ಅನ್ವಯಕ್ಕೆ ಸಂಬಂಧಿಸಿದಂತೆ ಹದಿನಾರು ಅಂಕ, ಅಂದರೆ ಶೇಕಡ ಪ್ರತಿಶತ ಇಪ್ಪತ್ತು ಶೇಕಡ ಆಗ್ತದೆ. ಇನ್ನು ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಚಿತ್ರರಚನಾ ಕೌಶಲ್ಯಕ್ಕೆ ಹನ್ನೆರಡು ಅಂಕ, ಉನ್ನತ ಮಟ್ಟದ ಆಲೋಚನಾ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಚಿತ್ರಾಧಾರಿತ ಪ್ರಶ್ನೆ ನಾಲ್ಕು ಅಂಕ, ಅಂದ್ರೆ ಹದಿನೈದು ಪ್ಲಸ್ ಐದು ಶೇಕಡ ಅಂದರೆ ಟೋಟಲ್ ಇಪ್ಪತ್ತು ಶೇಕಡ ಆಗ್ತದೆ.
ಇದು ಎಂಬತ್ತಕ್ಕೆ ನೂರು ಶೇಕಡ ಆಗಿರ್ತಕ್ಕಂಥದ್ದು. ಇನ್ನು ಕಠಿಣತೆಯ ಮಟ್ಟವಾರು ಅಂಕಗಳ ಹಂಚಿಕೆ ನೋಡೋಣ. ಸುಲಭ ಇಪ್ಪತ್ನಾಲ್ಕು ಅಂಕಗಳು ಅಂದರೆ ಮೂವತ್ತು ಶೇಕಡ, ಸಾಧಾರಣ ನಲವತ್ತು ಅಂಕಗಳು ಐವತ್ತು ಶೇಕಡ, ಕಠಿಣ ಹದಿನಾರು ಅಂಕಗಳು ಇಪ್ಪತ್ತು ಶೇಕಡ, ಒಟ್ಟು ಎಂಬತ್ತು ಅಂಕಗಳು ನೂರು ಶೇಕಡ ಆಗ್ತದೆ. ಇನ್ನು ಪ್ರಶ್ನೆ ಪತ್ರಿಕೆಗಳ ವಿಧವಾರು ಅಂಕಗಳ ಹಂಚಿಕೆಯನ್ನು ನೋಡೋಣ. ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರ್ತದೆ ಅಂದಾಗ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳು ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಇರ್ತದೆ. ಇನ್ನು ಇಪ್ಪತ್ತು ಇಂಟರ್ನಲ್ ಮಾರ್ಕ್ಸ್ ಇರ್ತಕ್ಕಂಥದ್ದು, ಆಂತರಿಕ ಅಂಕಗಳನ್ನು ಕೊಡಲಾಗ್ತಕ್ಕಂಥದ್ದು. ಹಂಗಾರೆ ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಂದ್ರೆ ಒಂದು ಅಂಕದ ಬಹು ಆಯ್ಕೆಯ ಪ್ರಶ್ನೆಗಳು ಎಂಟು ಇರ್ತಕ್ಕಂಥದ್ದು, ಶೇಕಡ ಎಂಟರಷ್ಟು ಇರ್ತಕ್ಕಂಥದ್ದು. ಇನ್ನು ಅತಿ ಕಿರು ಉತ್ತರ ಪ್ರಶ್ನೆಗಳಂದ್ರೆ ಒಂದು ಅಂಕದ ಪ್ರಶ್ನೆ ಎಂಟು ಎಂಟು ಅಂಕಗಳಾಗ್ತದೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು ಅದು ಕಿರು ಉತ್ತರಗಳು ಎಂಟು ಪ್ರಶ್ನೆಗಳು ಹದಿನಾರು ಅಂಕ ಇರ್ತದೆ, ಎರಡು ಎಂಟ್ಲೆ ಹದಿನಾರು ಆಗ್ತದೆ. ಇನ್ನು ದೀರ್ಘ ಉತ್ತರ ಮೂರು ಅಂಕದ ಪ್ರಶ್ನೆಗಳು ಒಂಬತ್ತು ಪ್ರಶ್ನೆಗಳು ಇರ್ತಾವು. ಪ್ರತಿ ಪ್ರಶ್ನೆಗೆ ಮೂರು ಅಂಕ ಅಂದಾಗ ಒಂಬತ್ತು ಮೂರಲೆ ಇಪ್ಪತ್ತೇಳು ಅಂಕ ಆಗ್ತದೆ. ಇನ್ನು ನಾಲ್ಕು ಅಂಕದ ಪ್ರಶ್ನೆ ನಾಲ್ಕು ಇರ್ತದೆ, ನಾಲ್ಕು ನಾಲ್ಕಲೆ ಹದಿನಾರು ಆಗ್ತದೆ ಮಾರ್ಕ್ಸು. ಇನ್ನು ಐದು ಅಂಕದ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು, ಐದು ಒಂದಲೇ ಐದು, ಟೋಟಲ್ ಆಗಿ ಎಂಬತ್ತು ಅಂಕಗಳು ಮೂವತ್ತೆಂಟು ಪ್ರಶ್ನೆಗಳಿರ್ತಕ್ಕಂಥದ್ದು. ಅದು ಅನುಕ್ರಮವಾಗಿರ್ತಕ್ಕಂಥ ಪ್ರಶ್ನೆಗಳೇ. ಆದರೆ ಇಲ್ಲಿ ಭೌತ ವಿಜ್ಞಾನ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವವಿಜ್ಞಾನಕ್ಕೆ ಸಂಬಂಧಿಸಿದ ಅಂಕಗಳನ್ನು ಡಿವೈಡ್ ಮಾಡಲಾಗ್ತದೆ. ಅಂದ್ರೆ ವಿಭಾಗವಾರು ಅಂಕ ಹಂಚಿಕೆ ಮಾಡಿದಾಗ ಭೌತಶಾಸ್ತ್ರಕ್ಕೆ ಇಪ್ಪತ್ತೇಳು ಅಂಕ, ರಸಾಯನಶಾಸ್ತ್ರಕ್ಕೆ ಇಪ್ಪತ್ತೈದು ಅಂಕ, ಜೀವಶಾಸ್ತ್ರಕ್ಕೆ ಇಪ್ಪತ್ತೆಂಟು ಅಂಕ, ಒಟ್ಟು ಎಂಬತ್ತು ಅಂಕ ಇರ್ತದೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ ಕಠಿಣತೆ ಮಟ್ಟ ಹೆಚ್ಚಾಗಿರೋದ್ರಿಂದ ಅದರಲ್ಲಿ ಅನುತ್ತೀರ್ಣರಾಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗ್ತಕ್ಕಂಥ ದೃಷ್ಟಿಯಿಂದ ಈ ಸಲ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಮೊದಲನೇದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಚಿತ್ರ ಒಂದು ಪಾಯಿಂಟ್ ಆರು ಯಾವುದಂದ್ರೆ ನೀರಿನ ವಿದ್ಯುತ್ ವಿಭಜನೆತೆ. ಇನ್ನು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ ಎರಡು ಪಾಯ್ ಚಿತ್ರ ಎರಡು ಪಾಯಿಂಟ್ ಒಂದು ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರ್ಣ ವರ್ತನೆ ಮತ್ತು ಉರಿಯುವಿಕೆ ಮೂಲಕ ಹೈಡ್ರೋಜನ್ ಇಲ್ಲದ ಪರೀಕ್ಷೆ. ಇನ್ನು ಲೋಹಗಳು ಮತ್ತು ಅಲೋಹಗಳಲ್ಲಿ ಎರಡು ಚಿತ್ರಗಳದ, ಒಂದು ಚಿತ್ರ ಮೂರು ಪಾಯಿಂಟ್ ಮೂರು, ಇನ್ನೊಂದು ಮೂರು ಪಾಯಿಂಟ್ ಒಂದು ಎರಡು. ಮೂರು ಪಾಯಿಂಟ್ ಮೂರು ಲೋಹದ ಮೇಲೆ ಹಬೆಯ ವರ್ತನೆ ಚಿತ್ರ. ಇನ್ನು ಮೂರು ಪಾಯಿಂಟ್ ಒಂದು ಎರಡು ತಾಮ್ರದ ವಿದ್ಯುತ್ ವಿಭಜನೀಕರಣ ವಿಭಜನೆಯ ಅತ್ತೆ ಶುದ್ಧೀಕರಣ ಚಿತ್ರ. ಇನ್ನು ಜೀವಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ಮೂರು ಚಿತ್ರಗಳು ಬರ್ತಕ್ಕಂಥದ್ದು. ಅದರಲ್ಲಿ ಐದು ಪಾಯಿಂಟ್ ಮೂರು, ಐದು ಪಾಯಿಂಟ್ ಒಂದು ಜೀರೋ, ಐದು ಪಾಯಿಂಟ್ ಒಂದು ನಾಲ್ಕು. ಐದು ಪಾಯಿಂಟ್ ಮೂರರಲ್ಲಿ ತೆರೆದ ಪತ್ರರಂಧ್ರ ಮತ್ತು ಮುಚ್ಚಿದ ಪತ್ರರಂಧ್ರ ಚಿತ್ರ. ಇನ್ನು ಮನುಷ್ಯನ ಹೃದಯದ ನೀಳಛೇದ ನೋಟ ಚಿತ್ರ, ನೆಫ್ರಾನ್ನ ರಚನೆ ಚಿತ್ರ, ನೆಫ್ರಾನ್ನ ರಚನೆ. ಈ ಮೂರು ಚಿತ್ರಗಳು ಜೀವಕ್ರಿಯೆಗೆ ಸಂಬಂಧಿಸಿದಂಥ ಚಿತ್ರಗಳು.
ಇನ್ನು ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಘಟಕದಲ್ಲಿ ಬರ್ತಕ್ಕಂಥ ಚಿತ್ರಗಳು ಆರು ಪಾಯಿಂಟ್ ಮೂರನೇ ಚಿತ್ರ ಮಾನವನ ಮೆದುಳು, ಇಂಪಾರ್ಟೆಂಟ್, ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ. ಇನ್ನು ಜೀವಿಗಳು ಹೇಗೆ ಸಂತಾನೋತ್ಪತ್ತಿಯನ್ನು ನಡೆಸುತ್ತವೆ ಈ ಘಟಕದಲ್ಲಿ ಶಲಾಕಾಗ್ರದ ಮೇಲೆ ಪರಾಗದ ಮುಳುವಿಕೆ ಚಿತ್ರ, ಚಿತ್ರ ಏಳು ಪಾಯಿಂಟ್ ಎಂಟು. ಇನ್ನು ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಈ ಘಟಕದಲ್ಲಿ ಬರ್ತಕ್ಕಂಥ ಚಿತ್ರಗಳು ಒಂಬತ್ತು ಪಾಯಿಂಟ್ ಏಳು. ನಿಮ್ನ ದರ್ಪಣದಿಂದ ಉಂಟಾಗ್ತಕ್ಕಂಥ ಪ್ರತಿಬಿಂಬದ ರೇಖಾಚಿತ್ರಗಳು A B C D E F ನಾಲ್ಕು ಚಿತ್ರಗಳು ಬರ್ತಕ್ಕಂಥ ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟು. ಪ್ರತಿಬಿಂಬದ ಸ್ಥಾನ, ಸ್ವಭಾವ, ಗಾತ್ರವನ್ನು ಸೂಚಿಸ್ತಕ್ಕಂಥ ಈ ಚಿತ್ರ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಒಂಬತ್ತು ಪಾಯಿಂಟ್ ಒಂದು ಆರು ವಸ್ತುಗಳು ವಿಭಿನ್ನ ಸ್ಥಾನಗಳಲ್ಲಿ ಪೀನ ಮಸೂರಿಂದ ಉಂಟಾಗ್ತಕ್ಕಂಥ ಪ್ರತಿಬಿಂಬದ ಸ್ವಭಾವ, ಸ್ಥಾನ, ಗಾತ್ರ A B C D F. ಅದು ಪೀನ ಮಸೂರ ಇರ್ಬೋದು, ನಿಮ್ನ ದರ್ಪಣ ಚಿತ್ರ, ಅವು ಆರು ಆರು ಆ ಚಿತ್ರಗಳಲ್ಲಿ ಹಂಡ್ರೆಡ್ ಪರ್ಸೆಂಟಾಗಿ ಕೇಳೇ ಕೇಳ್ತಕ್ಕಂಥ ಪ್ರಶ್ನೆ ಇದು. ಇನ್ನು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಚಿತ್ರ ಹತ್ತು ಪಾಯಿಂಟ್ ಆರು ಯಾವುದಂದ್ರೆ ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ, ನ್ಯೂಟನ್ರವ್ರು ಮಾಡಿರ್ತಕ್ಕಂಥ ಪ್ರಯೋಗ, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ಚಿತ್ರ. ಇನ್ನು ವಿದ್ಯುತ್ ಶಕ್ತಿ ಘಟಕದಲ್ಲಿ ಒಟ್ಟಾರೆಯಾಗಿ ನಾಲ್ಕು ಚಿತ್ರಗಳು ಬರ್ತಕ್ಕಂಥದ್ದು. ಚಿತ್ರ ಹನ್ನೊಂದು ಪಾಯಿಂಟ್ ಒಂದು ಅದ್ಯಾವುದಂದ್ರೆ ವಿದ್ಯುತ್ ಮಂಡಲದ ರೇಖಾಚಿತ್ರ, ವಿದ್ಯುತ್ ಮಂಡಲದ ರೇಖಾಚಿತ್ರ. ಇನ್ನು ಹನ್ನೊಂದು ಪಾಯಿಂಟ್ ಒಂದು ವಿದ್ಯುತ್ ಮಂಡಲ ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಚಿಹ್ನೆಗಳು ಒಂದು ಅಂಕಕ್ಕೆ ಆಗ್ತಕ್ಕಂಥದ್ದು. ಇನ್ನು ಹನ್ನೊಂದು ಪಾಯಿಂಟ್ ಆರರಲ್ಲಿ ಸರಣಿ ಕ್ರಮದ ರೋಧಕದ ಚಿತ್ರ, ಹನ್ನೊಂದು ಪಾಯಿಂಟ್ ಏಳರಲ್ಲಿ ಸಮಾಂತರವಾದ ರೋಧಕದ ಚಿತ್ರ. ಇನ್ನು ಕೊನೆಯದಾಗಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಹನ್ನೆರಡು ಪಾಯಿಂಟ್ ಆರು ಎದಲ್ಲಿ ಬರ್ತಕ್ಕಂಥ ಚಿತ್ರ, ಒಂದು ನೇರವಾದ ತಂತಿಯ ಮೂಲಕ ಕಾಂತೀಯ ಬಲರೇಖೆ ಸೂಚಿಸ್ತಕ್ಕಂಥ ಏಕಕೇಂದ್ರೀಯ ವೃತ್ತಗಳ ಮಾದರಿ ಚಿತ್ರ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ.